ಉದ್ದಿನ ಕೃಷಿ ಭಾರಿ ಸುಲಭ, ಲೇಬರ್ ಚಾರ್ಜಿ ಪ್ರಥಮ ಬಾರಿ ಕಮ್ಮಿ.
50 ವರ್ಷದಿಂದ ಕೃಷಿಕರಾಗಿ ಇದ್ದುಕೊಂಡು ಕೃಷಿ ಕ್ಷೇತ್ರದಲ್ಲಿ ನೂರಾರು ಹೊಸ ಹೊಸ ಪ್ರಯೋಗ ಮಾಡಿ ಯಶಸ್ವಿಯಾದ ಪ್ರತಿಭಾವಂತ ಕೃಷಿಕ ಯಡ್ತಾಡಿ ಸತೀಶ್ ಕುಮಾರ್ ಶೆಟ್ಟಿ ಅವರು ಈಗ ಕೆಲವು ವರ್ಷದಿಂದ ಸುಧಾರಿತ ಕೃಷಿ ಪದ್ಧತಿಯಲ್ಲಿ ಉದ್ದನ್ನು ಬೆಳೆಸಿ ಲಾಭ ಪಡೆಯುತ್ತಿದ್ದಾರೆ. ಈ ಹಿಂದೆ ಅವರು ಭತ್ತ, ಕಬ್ಬು, ತೆಂಗು ವ್ಯವಸಾಯ ಮಾಡಿದ್ದರು. ಈಗ ಉದ್ದು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಅಷ್ಟೇನೂ ತಾಪತ್ರಯ ತಗಾದೆ ಇಲ್ಲದ ಉದ್ದು ಕೃಷಿಗೆ ಅಷ್ಟೇನೂ ನೀರು ಬೇಕಾಗಿಲ್ಲ. ಇತರ ಕೆಲಸವೂ ಕಡಿಮೆ. ಒಮ್ಮೆ ಉದ್ದಿನ ಬೀಜ ಹಾಕಿದ ಮೇಲೆ ಮತ್ತೆ ಬೇರೇನು ಖರ್ಚು ಮಾಡಬೇಕಾಗಿಲ್ಲ. ಆಗಾಗ ಸ್ವಲ್ಪ ನೀರು ಬಿಡುವುದು ಬಿಟ್ಟರೆ ಮತ್ತೆ ಕೆಲಸಗಾರರ ಅವಶ್ಯಕತೆ ಏನಿಲ್ಲ. ವಿಘ್ನ ಮುಂಗೋ ಎಂದು ಕರೆಯಲ್ಪಡುವ ಉದ್ದು ಭಾರತದಲ್ಲಿ ಹೆಚ್ಚಾಗಿ ಎಲ್ಲ ಕಡೆ ಕಂಡುಬರುತ್ತದೆ. ಉದ್ದಿನ ಉಪಯೋಗ ಆರೋಗ್ಯ ದೃಷ್ಟಿಯಲ್ಲಿ ಅತ್ಯುತ್ತಮವಾದದ್ದು. ಆಯುರ್ವೇದದಲ್ಲಿ ಇದನ್ನು ಔಷಧಿ ರೂಪದಲ್ಲಿ ಉಪಯೋಗಿಸುತ್ತಾರೆ. ಇದನ್ನು ಆಯುರ್ ಭಾಷೆಯಲ್ಲಿ ಮಾಷ ಎಂದು ಕರೆಯುತ್ತಾರೆ.
ಕೃಷಿಕರೇ, ನಿಮಗೆಲ್ಲ ನಮಸ್ಕಾರ. ನಾವು ಈಗ 24ನೇ ಇಸ್ವಿ ಕಳೀಲಿಕ್ಕೆ ಕೇವಲ ಒಂದು ತಿಂಗಳು ಚಿಲ್ಲರೆ ಮಾತ್ರ ಇರುವುದು. ಆನಂತರ ಹೊಸ ವರ್ಷ ಬರ್ತೇವೆ. ನಮ್ಮ ರೈತ ಸಮುದಾಯಕ್ಕೆ ಒಂದು ಸಂದೇಶ ಕೊಡಬೇಕಂತ ಉಂಟು. ನಾನು ಕಳೆದ 50 ವರ್ಷದಿಂದ ಕೃಷಿ ಮಾಡ್ತಿದ್ದೇನೆ. ಈ ವರ್ಷ ಕೂಡ ಈ ಪ್ರಥಮ ಬೆಳೆಗೆ ನಾನು ನಿಂತ ಈ ಗದ್ದೆಯಲ್ಲಿ MO4 ತೆಗೆದಿದ್ದೇನೆ. ಅವರೇಜ್ 20ರಿಂದ 22 ಕ್ವಿಂಟಲ್ ಬಂದಿದೆ. ಎರಡನೇ ಬೆಳೆ ಈಗ ಹೈ ಈಲ್ಡ್ ವೆರೈಟೀಸ್ ಉದ್ದು ನಾನು ವರ್ಷ ವರ್ಷ ಹಾಕ್ತಿದ್ದೆ. ಈ ವರ್ಷ ಕೂಡ ಡಿಪಾರ್ಟ್ಮೆಂಟ್ ಅವರು ಹೈ ಈಲ್ಡ್ ವೆರೈಟಿ ಉದ್ದು ಕೊಟ್ಟಿದ್ದಾರೆ, ಈಗ ಹಾಕಿದ್ದೇನೆ. ಸಮಸ್ಯೆ ಇದ್ದುದು ಇಲ್ಲಿ ನಾಳೆ ಕಿತ್ತು ಅದನ್ನು ಸರಿ ಕಟ್ ಮಾಡಲಿಕ್ಕೆ ಹಾರ್ವೆಸ್ಟರ್ ಟೈಪದ್ದು ಒಂದು ಇಲ್ಲಿ ಎಲ್ಲ ಇದ್ದಿದ್ದರೆ ಭಾರಿ ಸುಲಭ ಆಗ್ತಿತ್ತು. ನಮ್ಮಲ್ಲಿ ಕರಾವಳಿಯಲ್ಲಿ ಹೆಚ್ಚಿನವರು ಉದ್ದು ಬೆಳೆಸುವವರಿಗೆ ದೊಡ್ಡ ಒಂದು ಇದು ಇದೆ, ಲೇಬರ್ ಪ್ರಾಬ್ಲಮ್. ಹೆಂಗಸರ ಕಿತ್ತು ಇದೆಲ್ಲ ಮಾಡುವುದಾದರೆ ತುಂಬ ಖರ್ಚು ಬೀಳ್ತದೆ. ನಾನು ಒಂದು 5-6 ವರ್ಷ ಕೆಳಗೆ ಹೊರಗಿಂದ ನಮ್ಮ ಕೃಷಿ ಸಂಶೋಧನಾ ಕೇಂದ್ರದವರು ತರಿಸಿ ಹಾರ್ವೆಸ್ಟರ್ ಕೊಟ್ಟರು. ಅದರ ಮುಖಾಂತರ ಉದ್ದು ಮಾಡಿ ಅದರಲ್ಲಿ ನಮಗೆ ತುಂಬ ಪ್ರಾಫಿಟ್ ಆಗಿದೆ. ಉದ್ದಂದರೆ ನಾವು ಅಟ್ಲೀಸ್ಟ್ ಒಂದು ಎಕರೆಗೆ 2ರಿಂದ 3 ಕ್ವಿಂಟಲ್ ಉದ್ದು ತೆಗಿಬೋದು. ಸರಿ ನೀರು ಕೊಟ್ಟು ಅದಕ್ಕೆ ಬೇಕಾದ ಪೋಷಕಾಂಶ ಕೊಟ್ಟರೆ ರೇಟು ಕೂಡ ಒಳ್ಳೆಯ ರೇಟು ಉಂಟು. ಮತ್ತು ಗದ್ದೆ ಕೂಡ ಫಲವತ್ತಾಗ್ತದೆ. ಹಾಗಾಗಿ ನಾನು ರೈತ ಸಮುದಾಯಕ್ಕೆ ಹೇಳುವುದು, ಎರಡನೇ ಅಥವಾ ಮೂರನೇ ಬೆಳೆಗೆ ಆಗದಿದ್ದವರು ಸ್ವಲ್ಪ ನೀರು ಕಮ್ಮಿ ಆದರೆ ನೀರು ಕೊಡಬೇಕು. ಉದ್ದು ಬೆಳೆಸಿದ್ರೆ ಆರೋಗ್ಯವರ್ಧಕ ಮತ್ತು ಉದ್ದಿಗೆ ಒಳ್ಳೆಯ ಮಾರ್ಕೆಟ್ ಕೂಡ ಉಂಟು. ಆದ್ದರಿಂದ ಮತ್ತು ಜಾನುವಾರಿಗೆ ಕೂಡ ಮೇವು ಸಿಗ್ತದೆ. ಹಾಗೆ ವಿಶೇಷವಾಗಿ ಅದರಲ್ಲಿ ಬೇರೆ ನೈಟ್ರೋಜನ್ ಉಂಟು, ಗದ್ದೆಗೆ ತುಂಬ ಫಲವತ್ತಾಗ್ತದೆ. ನಾಟಿ ಮಾಡುವಾಗ ಸ್ವಲ್ಪ NPK ಮತ್ತು ಗೊಬ್ಬರ ಪುಡಿ, ಸ್ವಲ್ಪ ಬೂದಿ ಎಲ್ಲ ಹಾಕಿ ಮಾಡಿದರೆ ಉತ್ತಮ ಈಲ್ಡ್ ಕೊಡ್ತದೆ. ನಾನು ಹಿಂದೆ ಮಾಡಿ ಕೊಟ್ಟು ನಾನು 4, 5, 6 ಕ್ವಿಂಟಲ್ ಉದ್ದು ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಕೊಟ್ಟು ಅವರು ಬೀಜಕ್ಕೆ ನನಗೆ ಒಳ್ಳೆಯ ರೇಟ್ ಕೊಟ್ಟಿದ್ದಾರೆ. ಈಗಲೂ ಕೂಡ ನಾನು ಉದ್ದು ಕಳೆದ ವರ್ಷ ಉದ್ದು ಈ ಸತಿ ಮಾರಿದ್ದೇನೆ. ಈಗ 80 ರೂಪಾಯಿ ಮಾರ್ಕೆಟ್ ಉಂಟು. ಹಾಗಾಗಿ ರೈತರ ಹತ್ರ ಇದು ಒಂದು ಪೌಷ್ಟಿಕ ಆಹಾರ ಮತ್ತು ಭಾರಿ ಸುಲಭದಲ್ಲಿ ಆಗ್ತದೆ. ಉದ್ದಿನ ಒಂದು ಬೇಸಾಯ ನೀವು ಮಾಡಿ. ಅದಕ್ಕೆ ನಾನು ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೂಡ ಹೇಳಿದ್ದೇನೆ, ಆ ಕಟಾವು ಆಗೋ ಟೈಮ್ನಲ್ಲಿ ಒಂದು ಇಲಾಖೆ ವತಿಯಿಂದ ಒಂದು ಹಾರ್ವೆಸ್ಟರ್ ತರಿಸಿ, ಈಗ ನಮ್ಮ ಮಾಮೂಲಿ ಹಾರ್ವೆಸ್ಟರ್ ಕೂಡ ಅದನ್ನು ಫಿಟ್ ಮಾಡ್ಬೋದು, ಕೊಟ್ಟರೆ ನಮ್ಮ ಕರಾವಳಿ ಜನರಿಗೆ ಭಾರಿ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಒಂದು ಅನುಭವ. ನೋಡಿ ವೀಕ್ಷಕರೇ, ಹಾರ್ವೆಸ್ಟರ್ ಅಂದರೆ ಇದಕ್ಕೆ ಭತ್ತ ಕಟಾವು ಮಾಡುವ ಯಂತ್ರ ಈಗ ಬರ್ತಾ ಉಂಟು, ಇಲ್ಲಿ ಉಂಟು, ಹೊರಗಿಂದ ತುಂಬ ಬರ್ತಾ ಉಂಟು. ಅದಕ್ಕೆ ಸ್ವಲ್ಪ ಮಾಡಿಫಿಕೇಷನ್ ಆಗಿ ಈ ಉದ್ದು ಕಟಾವು ಮಾಡುವ ನಮೂನೆ ಬೇರೆ ಕಡೆಯಲ್ಲಿ ಉದ್ದು ಜಾಸ್ತಿ ಬೀಳುವ ಏರಿಯಾದಲ್ಲಿ ಅದನ್ನು ಅಳವಡಿಸ್ತಾರೆ. ಅದನ್ನು ಇಲ್ಲಿ ಮಾಡಬೇಕಂತ ನಾನು ಡಿಪಾರ್ಟ್ಮೆಂಟಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿದ್ದೇನೆ. ಅದು ಮಾಡಿದರೆ ಇಲ್ಲಿ ಉದ್ದು ಜಾಸ್ತಿ ಆಗ್ತದೆ. ಮತ್ತು ಈಗ ನಮ್ಮ ಉದ್ದು ಎಲ್ಲ ಹೋಗುವುದು ಮೇಲೆ ನಾರ್ತ್ ಕರ್ನಾಟಕದಲ್ಲಿ, ಅಲ್ಲಿ ಮಾತ್ರ ಉದ್ದಿನ ಬೆಳೆ ಮಾಡೋದು ಮತ್ತೊಂದು ಮಾಡೋದು. ಇನ್ನು ಮುಂದೆ ಇಲ್ಲಿ ಜಾಸ್ತಿ ಉದ್ದು ಬೆಳೆದರೆ ಇಲ್ಲಿ ಕೂಡ ಆ ರೀತಿ ಕಾರ್ಖಾನೆ ಕೂಡ ಮಾಡುವ ಒಂದು ಅವಕಾಶ ಉಂಟು. ನಮ್ಮ ಭೂಮಿ ಉದ್ದಿಗೆ ಭಾರಿ ಒಳ್ಳೆಯ ಭೂಮಿ. ಆದ್ದರಿಂದ ಇದರಲ್ಲಿ ನಮ್ಮ ಜನಪ್ರತಿನಿಧಿಗಳು ಮತ್ತು ಇಲಾಖೆಯವರು ಮನಸ್ಸು ಮಾಡಿದರೆ ಇದೊಂದು ಉದ್ದಿನ ಬೆಳೆ ಮುಂದೆ ಮಾಡಲಿಕ್ಕೆ ಭಾರಿ ಒಳ್ಳೆಯ ಒಂದು ಅವಕಾಶ ಉಂಟು.